ನಮಸ್ಕಾರ ಸ್ನೇಹಿತರೆ, Karnataka Matters ಗೆ ಮತ್ತೊಮ್ಮೆ ಸ್ವಾಗತ. ಭಾರತದ ಐಟಿ ಉದ್ಯಮದ ಬಗ್ಗೆ ಈಗ ಮಾತೆತ್ತಿದ್ರೆ ನಮಗೆಲ್ಲ ಮೊದಲು ನೆನಪಾಗೋದೇ ಅಮೆರಿಕಾದ ಎಚ್ ಒನ್ ಬಿ ವೀಸಾ. ಅದರ ಶುಲ್ಕ ಏರಿಕೆ, ನಿಯಮಗಳ ಬಿಗಿ, ಇವುಗಳ ಬಗ್ಗೆ ಭಾರತೀಯರು, ಅದರಲ್ಲೂ I T ಮಂದಿ ಬಹಳ ಚಿಂತಿತರಾಗಿದ್ದಾರೆ. ಆದರೆ ಇದಕ್ಕಿಂತಲೂ ದೊಡ್ಡ, ಇನ್ನೂ ಹೆಚ್ಚು ಅಪಾಯಕಾರಿಯಾದ ಬೆದರಿಕೆಯೊಂದು ತೆರೆಮರೆಯಲ್ಲೇ ಸಿದ್ಧವಾಗ್ತಾ ಇದೆ. ಹೌದು, ನೀವು ಕೇಳಿದ್ದು ನಿಜ. ಇಂಥದ್ದೊಂದು ಎಚ್ಚರಿಕೆ ನೀಡಿರೋದು ಬೇರೆ ಯಾರೂ ಅಲ್ಲ, ಆರ್ ಬಿ ಐನ ಮಾಜಿ ಗವರ್ನರ್, ವಿಶ್ವದ ಪ್ರಖ್ಯಾತ ಅರ್ಥಶಾಸ್ತ್ರಜ್ಞರಲ್ಲಿ ಒಬ್ಬರಾದ ಡಾಕ್ಟರ್ ರಘುರಾಮ್ ರಾಜನ್. ಅವರ ಪ್ರಕಾರ ಎಚ್ ಒನ್ ಬಿ ಶುಲ್ಕ ಏರಿಕೆಗಿಂತ ಅಮೆರಿಕದ ಉದ್ದೇಶಿತ ಹೈರ್ ಕಾಯಿದೆ ಭಾರತದ ಆರ್ಥಿಕತೆಗೆ ಅತಿ ದೊಡ್ಡ ಅಪಾಯ ತರಲಿದೆ. ಹಾಗಾದ್ರೆ ಏನಿದು ಹೈರ್ ಕಾಯಿದೆ? ಎಚ್ ಒನ್ ಬಿ ವೀಸಾಗಿಂತ ಇದು ಯಾಕೆ ಹೆಚ್ಚು ಅಪಾಯಕಾರಿ? ಬೆಂಗಳೂರಿಗೆ ಇದರಿಂದ ಹೆಚ್ಚಿನ ತೊಂದರೆ ಯಾಕೆ? ಅವೆಲ್ಲವನ್ನು ನೋಡೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ Karnataka Matters ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಇತ್ತೀಚಿನ ಸಂದರ್ಶನವೊಂದರಲ್ಲಿ ಮಾತನಾಡಿರುವ ಡಾಕ್ಟರ್ ರಘುರಾಮ್ ರಾಜನ್, ನಮ್ಮ ದೊಡ್ಡ ಚಿಂತೆ ಇರೋದು ವಸ್ತುಗಳ ಮೇಲಿನ ಸುಂಕಗಳ ಬಗ್ಗೆ ಅಲ್ಲ, ಅಮೆರಿಕನ್ನರು ಸೇವೆಗಳ ಮೇಲೂ ತೆರಿಗೆ ಹಾಕೋಕೆ ವಿಧಿಸುವ ದಾರಿಗಳನ್ನು ಹುಡುಕ್ತಾ ಇದ್ದಾರೆ. ಇದು ಭಾರಿ ಚಿಂತೆಯ ವಿಷಯ ಅಂತ ಹೇಳಿದ್ದಾರೆ. ಈ ಹೈರ್ ಕಾಯ್ದೆಯು ಅಂಥದ್ದೇ ಒಂದು ಪ್ರಯತ್ನ. ಹೈರ್ ಅಂದ್ರೆ Halting International Relocation of Employment, ಅಂದ್ರೆ ಅಂತಾರಾಷ್ಟ್ರೀಯ ಉದ್ಯೋಗ ಸ್ಥಳಾಂತರವನ್ನ ತಡೆಯುವ ಕಾಯ್ದೆ. ಹಾಗಾದ್ರೆ ಹೈರ್ ಕಾಯ್ದೆಯಲ್ಲಿ ಏನಿದೆ? ಈ ಕಾಯ್ದೆಯ ಪ್ರಸ್ತಾಪದ ಪ್ರಕಾರ ಅಮೆರಿಕದ ಕಂಪನಿಗಳು ತಮ್ಮ ದೇಶದ ಹೊರಗಿನ ಉದ್ಯೋಗಿಗಳಿಗೆ, ಉದಾಹರಣೆಗೆ ಭಾರತದಲ್ಲಿರುವ ಔಟ್‌ಸೋರ್ಸಿಂಗ್ ಉದ್ಯೋಗಿಗಳಿಗೆ ಪಾವತಿಸುವ ಹಣದ ಮೇಲೆ ಶೇಕಡ ಇಪ್ಪತ್ತೈದರಷ್ಟು ಔಟ್‌ಸೋರ್ಸಿಂಗ್ ತೆರಿಗೆ ವಿಧಿಸಲಾಗುತ್ತೆ. ಇಷ್ಟೇ ಅಲ್ಲ, ಈ ಔಟ್‌ಸೋರ್ಸಿಂಗ್ ಪಾವತಿಗಳನ್ನ ತಮ್ಮ ವ್ಯವಹಾರದ ಖರ್ಚು ಅಂತ ತೋರಿಸಿ ತೆರಿಗೆ ವಿನಾಯಿತಿ ಪಡೆಯುವ ಅವಕಾಶವನ್ನು ಅಮೆರಿಕನ್ ಕಂಪನಿಗಳು ಕಳೆದುಕೊಳ್ತವೆ. ಇದರಿಂದ ಸಂಗ್ರಹವಾದ ಹಣವನ್ನು ಅಮೆರಿಕದ ಕಾರ್ಮಿಕರ ತರಬೇತಿಗಾಗಿ ಡೊಮೆಸ್ಟಿಕ್ ವರ್ಕ್ ಫೋರ್ಸ್ ಫಂಡ್ಗೆ ಬಳಸಲಾಗುತ್ತೆ. ಇದರ ನೇರ ಪರಿಣಾಮ ಏನ್ ಗೊತ್ತಾ? ಭಾರತದಂಥ ದೇಶಗಳಿಗೆ ಔಟ್ಸೋರ್ಸ್ ಮಾಡೋದು ಅಮೆರಿಕನ್ ಕಂಪನಿಗಳಿಗೆ ಅತ್ಯಂತ ದುಬಾರಿಯಾಗತ್ತೆ. ಇದು ನಮ್ಮ I T ಮತ್ತು ಸೇವಾ ರಫ್ತು ಕ್ಷೇತ್ರಕ್ಕೆ ನೇರವಾದ ಹೊಡೆತ ನೀಡಲಿದೆ. ಅದರಲ್ಲೂ I T capital ಬೆಂಗಳೂರಿಗೆ ಇದರ ಹೆಚ್ಚಿನ ಬಿಸಿ ತಟ್ಟಲಿದೆ. ಹಾಗಾದ್ರೆ ಎಚ್ ಒನ್ ಬಿ ವೀಸಾ ದೊಡ್ಡ ಅಪಾಯ ಅಲ್ವಾ? ಡಾಕ್ಟರ್ ರಾಜನ್ ಪ್ರಕಾರ ಎಚ್ ಒನ್ ಬಿ ಶುಲ್ಕ ಏರಿಕೆಯ ಪರಿಣಾಮ ಸೀಮಿತ. ಯಾಕಂದ್ರೆ ಎಚ್ ಒನ್ ಬಿ ವೀಸಾಗಳ ಮೇಲೆ ಅವಲಂಬನೆ ಈಗಾಗಲೇ ಕಡಿಮೆ ಆಗ್ತಾ ಇದೆ. ಹೆಚ್ಚಿನ ಕೆಲಸಗಳನ್ನು ಈಗ ಭಾರತದಿಂದಲೇ ವರ್ಚುವಲ್ ಆಗಿ, ಡಿಜಿಟಲ್ ಆಗಿ ಮಾಡಲಾಗ್ತಿದೆ. ಇದಿಷ್ಟೇ ಅಲ್ಲ, ಭಾರತೀಯ ಐಟಿ ಕಂಪನಿಗಳು ಅಮೆರಿಕಾದಲ್ಲೇ ಸ್ಥಳೀಯರನ್ನ ಅಥವಾ ಅಲ್ಲಿ ಓದಿದ ಭಾರತೀಯ ವಿದ್ಯಾರ್ಥಿಗಳನ್ನ ನೇಮಿಸಿಕೊಳ್ತಿವೆ. ಈ ಮೂಲಕ ಬದಲಾದ ಪರಿಸ್ಥಿತಿಗೆ ಹೊಂದಿಕೊಳ್ತಾ ಇವೆ. ಹೀಗಾಗಿ ಎಚ್ ಒನ್ ಬಿ ಕಾರಣಕ್ಕೆ ಕೆಲವು ಹೊಂದಾಣಿಕೆಗಳನ್ನ ಮಾಡಬೇಕಾಗಿ ಬರಬಹುದು. ಆದರೆ ಇದರಿಂದ ಭಾರತದ ಐಟಿ ಉದ್ಯಮ ಬುಡಮೇಲೇನೂ ಆಗಲ್ಲ.
ಆದರೆ ಹೈರ್ ಕಾಯಿದೆ ಹಾಗಲ್ಲ. ಇದು ನಮ್ಮ ಔಟ್‌ಸೋರ್ಸಿಂಗ್ ಬಿಸ್ನೆಸ್ ಮಾಡೆಲ್ನ ಬುಡಕ್ಕೆ ಕೊಡಲಿ ಪೆಟ್ಟು ಕೊಡುವ ಪ್ರಯತ್ನ. ಡಾಕ್ಟರ್ ರಾಜನ್ ಇದನ್ನೇ ಸುಂಕಗಳು ಈಗ ವಸ್ತುಗಳನ್ನು ದಾಟಿ ಸೇವೆಗಳ ಮೇಲೆ ಹರಿದಾಡ್ತಿದೆ ಅಂತ ಕರೆದಿದ್ದಾರೆ. ಇದು ಅತ್ಯಂತ ಗಂಭೀರವಾದ ಬೆಳವಣಿಗೆ. ಭಾರತಕ್ಕೆ ಇದೊಂದು ದೊಡ್ಡ ಎಚ್ಚರಿಕೆಯ ಗಂಟೆಯೇ ಸರಿ. ಡಾಕ್ಟರ್ ರಘುರಾಮ್ ರಾಜನ್ ಕೇವಲ ಹೈರ್ ಕಾಯ್ದೆಯ ಬಗ್ಗೆ ಮಾತ್ರ ಅಲ್ಲ, ಜಾಗತಿಕವಾಗಿ ಹೆಚ್ಚುತ್ತಿರುವ ರಕ್ಷಣಾತ್ಮಕ ನೀತಿಗಳ ಬಗ್ಗೆಯೂ ಎಚ್ಚರಿಸಿದ್ದಾರೆ. ಅಮೆರಿಕ ಈಗಾಗಲೇ ಭಾರತದ ಗಾರ್ಮೆಂಟ್ಸ್ ಮುಂತಾದ ಕಾರ್ಮಿಕ ಕೇಂದ್ರಿತ ಕ್ಷೇತ್ರಗಳ ಉತ್ಪನ್ನಗಳ ಮೇಲೆ ಐವತ್ತು ಪರ್ಸೆಂಟ್ ಸುಂಕ ವಿಧಿಸಿದೆ. ರಷ್ಯಾದಿಂದ ತೈಲ ಖರೀದಿಸಿದ್ದಕ್ಕೆ ದಂಡವಾಗಿ ಇಪ್ಪತ್ತೈದು ಪರ್ಸೆಂಟ್ ಸುಂಕ ವಿಧಿಸಲಾಗಿದೆ. ಎಲ್ಲ ಬೆಳವಣಿಗೆಗಳು ಭಾರತಕ್ಕೆ ಒಂದು ಸ್ಪಷ್ಟ ಸಂದೇಶವನ್ನ ರವಾನಿಸ್ತಾ ಇದೆ. ಅದೇನು ಅಂದ್ರೆ, ಎಚ್ ಒನ್ ಬಿ ವೀಸಾದ ಚರ್ಚೆಗಳು ಮುಖ್ಯವಿರಬಹುದು, ಆದರೆ ಅದು ದೊಡ್ಡ ಚಿತ್ರಣದ ಒಂದು ಸಣ್ಣ ಭಾಗ ಅಷ್ಟೇ. ಅಸಲಿ ಸವಾಲಿರೋದು ನಮ್ಮ ಸೇವಾ ರಫ್ತುಗಳ ಮೇಲೆ ನಡೀಬಹುದಾದ ಈ ತೆರಿಗೆ ದಾಳಿಯಲ್ಲಿ. ಅಮೆರಿಕಾದಂಥ ಪ್ರಮುಖ ಮಾರುಕಟ್ಟೆಗಳಲ್ಲಿನ ಇಂಥ ಬದಲಾವಣೆಗಳ ಮೇಲೆ ಭಾರತ ತೀವ್ರ ನಿಗಾ ಇಡಬೇಕಿದೆ. ಇಲ್ಲದಿದ್ರೆ ನಮ್ಮ ವೇಗವಾಗಿ ಬೆಳೀತಾ ಇರುವ ಡಿಜಿಟಲ್ ಮತ್ತು ಸೇವಾ ರಫ್ತು ಕ್ಷೇತ್ರಗಳಿಗೆ ದೊಡ್ಡ ಹೊಡೆತ ಬೀಳೋದು ಗ್ಯಾರಂಟಿ. ಎಚ್ ಒನ್ ಬಿಗಿಂತ ಹೈರ್ ಕಾಯ್ದೆಯೇ ನಮಗೆ ಹೆಚ್ಚು ಅಪಾಯಕಾರಿ ಅನ್ನೋ ರಘುರಾಮ್ ರಾಜನ್ ಮಾತನ್ನ ಭಾರತ ಸರ್ಕಾರ ಗಂಭೀರವಾಗಿ ಪರಿಗಣಿಸಬೇಕಿದೆ. ಈ ವಿಷಯದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಕಾಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಚಾರದ ಜೊತೆಗೆ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ.